ಪುಣೆಗೆ ಸೇರಿದ ವಜ್ರದ ವ್ಯಾಪಾರಿಯೊಬ್ಬ ಗುವಾಹಟಿಯ ಒಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಅತಿ ದಾರುಣವಾಗಿ ಕೊಲೆಯಾಗಿ ಹೋಗಿದ್ದ. ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಕೊಲೆ ನಡೆದಿದೆ ಅಂತ ಮಾಧ್ಯಮಗಳಲ್ಲಿ ವರದಿ ಪ್ರಸಾರವಾಗ್ತಿದ್ದಂತೆ ಎಲ್ಲರೂ ಶಾಕ್ ಆಗಿದ್ರು. ಇದೊಂದು ಹೈ ಪ್ರೊಫೈಲ್ ಕೊಲೆ ಅಂತಾನೆ ಎಲ್ಲರೂ ನಿರ್ಧರಿಸಿದ್ರು. ಇದರಿಂದ ಖುದ್ದು ಗುವಾಹಟಿ ಪೊಲೀಸ್ ಕಮಿಷನರ್ ಕೇಸ್ನ ತನಿಖೆ ನಡೆಸೋಕೆ ಅಖಾಡಕ್ಕೆ ಇಳಿದಿದ್ರು. ಇವರು ಘಟನಾ ಸ್ಥಳಕ್ಕೆ ಬಂದ ನಂತರವೇ ಇಡೀ ಕಥೆ ಹೊರಗೆ ಬಂದಿತ್ತು. ಯಾಕಂದ್ರೆ ಇದೊಂದು ಶುಗರ್ ಡ್ಯಾಡಿ ಹಾಗೂ ಯಂಗ್ ಲವರ್ ನಡುವಿನ ಕಾಮಕಹಾನಿಯಾಗಿದ್ದು, ಈ ಸ್ಟೋರಿಯಾದ್ರೂ ಏನು ಅಂತ ನೀವು ಸಹ ನೋಡಿ. ಕಳೆದ ವರ್ಷ ಫೆಬ್ರವರಿ ನಾಲ್ಕರಂದು ಗುವಾಹಟಿಯ ಪ್ರಸಿದ್ಧ ರಾಡಿಸನ್ ಬ್ಲೂ ಫೈವ್ ಸ್ಟಾರ್ ಹೋಟೆಲ್ನಿಂದ ಪೊಲೀಸರಿಗೆ ಒಂದು ಫೋನ್ ಬಂದಿತ್ತು. ರೂಮ್ ನಂಬರ್ ಒಂಬೈನೂರ ಇಪ್ಪತ್ತೆರಡರಲ್ಲಿ ವ್ಯಕ್ತಿಯೊಬ್ಬನನ್ನ ಕ್ರೂರವಾಗಿ ಕೊಲೆ ಮಾಡಲಾಗಿದ್ದು, ನೀವು ತಕ್ಷಣ ಬರಬೇಕು ಅಂತ ಹೋಟೆಲ್ ಸಿಬ್ಬಂದಿ ಕೇಳ್ಕೊಂಡಿದ್ರು. ಕೂಡಲೇ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿದ್ರು. ರೂಮ್ ಪೂರ್ತಿ ರಕ್ತಸಿಕ್ತವಾಗಿತ್ತು. ಆ ವ್ಯಕ್ತಿಯನ್ನ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಸತ್ತ ವ್ಯಕ್ತಿ ಯಾರಿರಬಹುದು ಅಂತ ಹೋಟೆಲ್ನಲ್ಲಿ ಕೊಟ್ಟಿದ್ದ ಆಧಾರ್ ಕಾರ್ಡ್ ಆಧಾರದಿಂದ ಪರಿಶೀಲಿಸಿದಾಗ ಆತ ಪುಣೆ ಮೂಲದ ನಲವತ್ನಾಲ್ಕು ವರ್ಷದ ಉದ್ಯಮಿ ಸಂದೀಪ್ ಕಾಂಬ್ಳೆ ಅನ್ನೋದು ಗೊತ್ತಾಗಿತ್ತು. Sandeep Kamble car dealer cum diamond merchant ಆಗಿದ್ದ. ಇದರಿಂದ ಕೋಟಿ ಕೋಟಿ ಹಣ ದುಡ್ಕೊಂಡು ಹಾಯಾಗಿ ಜೀವನ ನಡೆಸ್ತಿದ್ದ. ಇಂತಹವನನ್ನ ಯಾರು ಕೊಂದಿರಬಹುದು ಅಂತ ತನಿಖೆಗೆ ಮುಂದಾದ ಪೊಲೀಸರು ಮೊದಲಿಗೆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಗಮನಿಸಿದ್ರು. ಒಂದು ಹುಡುಗಿ ಕೊಲೆಯಾಗಿದ್ದ ಕಾಂಬ್ಳೆ ರೂಮ್ಗೆ ಹೋಗೋದನ್ನ ಅವರು ಗಮನಿಸಿದ್ರು. ನಂತರ ಮತ್ತೊಂದು ಯುವಕ ಕೂಡ ಅದೇ ರೂಮ್ಗೆ ಹೋಗಿದ್ದಾಗಿ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಇಬ್ರು ಹೊರಗೆ ಬಂದಿದ್ರು. ಹೋಟೆಲ್ ಸಿಬ್ಬಂದಿ ಆ ವಿಡಿಯೋ ನೋಡಿ ಆ ಯುವಕನನ್ನ ಗುರುತಿಸಿದ್ರು. ಈತ ರೂಮ್ ನಂಬರ್ ನೂರ ಎರಡರಲ್ಲಿ ಇದ್ದ ಕಸ್ಟಮರ್, ಇವನ ಹೆಸರು ವಿಕಾಸ್ ಕುಮಾರ್ ಅಂತ ಹೇಳಿದ್ರು. ಅವನ ಆಧಾರ್ ಕಾರ್ಡ್ನ ಪರಿಶೀಲಿಸಿದಾಗ ಅವನು ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಗೆ ಸೇರಿದವನು ಅನ್ನೋದು ಗೊತ್ತಾಗಿತ್ತು. ಆದ್ರೆ ಕೊಲೆ ನಡೆದ ನಂತರ ಇವರಿಬ್ರು ಹೋಟೆಲ್ನಿಂದ ವೇಗವಾಗಿ ಓಡಿ ಹೋಗಿರೋದನ್ನ ಪೊಲೀಸರು ಗಮನಿಸಿದ್ರು. ಅಂದ್ರೆ ಅವರೇ ಇವನನ್ನ ಕೊಲೆ ಮಾಡಿರಬಹುದು ಅಂತ ಮೊದಲಿಗೆ ಪೊಲೀಸರು ಅನುಮಾನಿಸಿದ್ರು. ತಕ್ಷಣ ಪ್ರಕರಣವನ್ನ ಅಪರಾಧ ವಿಭಾಗಕ್ಕೆ ವರ್ಗಾಯಿಸಿ ಕೇಸ್ನ ಫಾಲೋ ಅಪ್ ಮಾಡುವಂತೆ ಗುವಾಹಟಿ ಕಮಿಷನರ್ ಆದೇಶಿಸಿದ್ರು. ಪೊಲೀಸರು ಆ ಯುವಕ ಯುವತಿಯ ಫೋನ್ಗಳನ್ನ ನಿರಂತರವಾಗಿ ಟ್ರ್ಯಾಕ್ ಮಾಡ್ತಿದ್ರು. ರೈಲ್ವೆ ನಿಲ್ದಾಣಕ್ಕೆ ಹೋಗಿದ್ದಾಗಿ ಫೋನ್ ಲೊಕೇಶನ್ ತೋರಿಸ್ತಿತ್ತು. ತಕ್ಷಣ ಅವರನ್ನ ಹಿಡಿಯೋಕೆ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದ ಪೊಲೀಸರು ಅಲ್ಲೆಲ್ಲ ಹುಡುಕಾಡಿದ್ರು. ಆದ್ರೆ ರೈಲ್ವೆ ಸ್ಟೇಷನ್ ನಲ್ಲಿ ಅವರ ಸುಳಿವೇ ಇರಲಿಲ್ಲ. ಮತ್ತೆ ಮೂರು ಟೀಮ್ಗಳನ್ನ ರಚನೆ ಮಾಡಿ ಗುವಾಹಟಿ ವಿಮಾನ ನಿಲ್ದಾಣಕ್ಕೆ ಕಾಲಿಟ್ಟಿದ್ರು.
ಆಗಲೇ ಸರಿಯಾಗಿ ಒಂಬತ್ತುವರೆ ಸುಮಾರಿಗೆ ಕೋಲ್ಕತ್ತಾಗೆ ಹೋಗೋ ಫ್ಲೈಟ್ಗೆ ಇವರಿಬ್ರು ಟಿಕೆಟ್ನ ಬುಕ್ ಮಾಡಿರೋದು ಪೊಲೀಸರ ಗಮನಕ್ಕೆ ಬಂದಿತ್ತು. ತಕ್ಷಣವೇ ಪೊಲೀಸರು ಗೇಟ್ ಹತ್ರ ಮಫ್ತಿಯಲ್ಲಿ ಕಾದು ಕುಳಿತಿದ್ರು. ಆದ್ರೆ ಅವರು ಮಾತ್ರ ಸಿಕ್ಕಿರ್ಲಿಲ್ಲ. ವಿಮಾನ ಸಮಯ ಮುಗಿಯುತ್ತಿದ್ರು ಸಹ ಅವರು ಯಾಕೆ ಬರ್ಲಿಲ್ಲ ಅಂತ ಪೊಲೀಸರು ಯೋಚಿಸುತ್ತಿದ್ದಾಗ್ಲೇ ಪೊಲೀಸರು ಬರೋದಕ್ಕೂ ಮೊದಲೇ ಅವರು ಜನರೊಂದಿಗೆ ಬೆರೆತು ಹೋಗಿದ್ರು. ಜೊತೆಯಲ್ಲಿ ಕೂತಿದ್ರೆ ಪೊಲೀಸರು ಗುರುತು ಹಿಡಿತಾರೆ ಅನ್ನೋ ಕಾರಣಕ್ಕೆ ಇಬ್ರು ಒಬ್ಬರಿಗೊಬ್ಬರು ಗೊತ್ತಿಲ್ಲದವರಂತೆ ಬೇರೆ ಬೇರೆ ಕಡೆ ಕೂತಿದ್ರು. ಅಲ್ಲದೆ ಜನರೊಂದಿಗೆ ಮಾತನಾಡಿಕೊಂಡು ತಮಗೇನು ಗೊತ್ತಿಲ್ಲದಂತೆ ಇದ್ದಿದ್ರಿಂದ ಪೊಲೀಸರು ಇಲ್ಲಿ ಬಕರಾಗಳಾಗಿದ್ರು. ಆದ್ರೆ ನಾವು ಚಾಪೆ ಕೆಳಗೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ನುಗ್ತಾರೆ ಅನ್ನೋದನ್ನ ಇವರು ಅರ್ಥ ಮಾಡಿಕೊಳ್ಳದೆ ಹೋದ್ರು. ಯಾಕಂದ್ರೆ ಕೋಲ್ಕತ್ತಾಗೆ ಇವರು ಬಂದು ಇಳಿಯೋದಕ್ಕೂ ಮೊದಲೇ ಪೊಲೀಸರು ಇವರನ್ನ welcome ಮಾಡ್ಕೊಳ್ಳೋಕೆ ಕಾಯ್ತಿದ್ರು. ಹೀಗೆ ಇವರಿಬ್ಬರನ್ನ ಪೊಲೀಸರು ಏರ್ಪೋರ್ಟ್ನಲ್ಲೇ ವಶಕ್ಕೆ ಪಡೆದಿದ್ರು. ಅವರ ಹತ್ರ ಬ್ಯಾಗ್ನಲ್ಲಿದ್ದ ರಕ್ತದ ಕಲೆಗಳಿಂದಾಗಿದ್ದ ಬಟ್ಟೆಗಳನ್ನ ಸಹ ವಶಪಡಿಸಿಕೊಂಡಿದ್ರು. ಜೊತೆಗೆ ಸ್ವಲ್ಪ ಡೈಮಂಡ್ ಹಾಗೂ ಎರಡು ಲಕ್ಷ ಹಣವನ್ನ ವಶಕ್ಕೆ ಪಡೆದ ಕ್ರೈಂ ಬ್ರಾಂಚ್ ಪೊಲೀಸರು ಆ ಯುವಕ ಯುವತಿಯನ್ನ ಕರ್ಕೊಂಡು ಹೋಗಿ ವಿಚಾರಣೆ ಮಾಡಿದಾಗ ಅಸಲಿ ವಿಚಾರ ಬೆಳಕಿಗೆ ಬಂದಿತ್ತು. ಅಲ್ಲದೆ ಈ ಹತ್ಯೆಯ ಕೇಂದ್ರ ಬಿಂದುವೆ ಆ ಯುವತಿಯಾಗಿದ್ಲು. ಇಪ್ಪತ್ತೈದು ವರ್ಷದ ಇವಳ ಹೆಸರು ಅಂಜಲಿ ಶಾ ಅಂತ ಆಗ ಗೊತ್ತಾಗಿತ್ತು. ಇವಳು ಕೋಲ್ಕತ್ತಾ ಮೂಲದವಳಾಗಿದ್ದು ಇಪ್ಪತ್ತೆರಡು ವರ್ಷದ ವಿಕಾಸ್ನ ಕಳೆದ ಮೂರು ವರ್ಷಗಳಿಂದ ಲವ್ ಮಾಡ್ತಿದ್ಲು. ಹತ್ತೊಂಬತ್ತನೇ ವಯಸ್ಸಿನಲ್ಲೇ ವಿಕಾಸ್ ಅಂಜಲಿಯ ಅಂದಕ್ಕೆ ಮರುಳಾಗಿದ್ದ. ಅಷ್ಟೇ ಅಲ್ಲದೆ ಇವರಿಬ್ರು ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ನಲ್ಲಿದ್ದು ಇವರ ಪ್ರೀತಿ ಹಾಯಾಗಿ ಸಾಗಿತ್ತು. ಹೀಗಿದ್ದಾಗ್ಲೇ ಕಳೆದ ವರ್ಷ ಇವರಿಬ್ರು ಮದುವೆಯಾಗೋಕೆ ನಿರ್ಧರಿಸಿದ್ರು. ಆಗ್ಲೇ ಇವರ ಜೀವನದಲ್ಲಿ ಯಾರು ಊಹಿಸದಂತಹ ಘಟನೆಯೊಂದು ನಡೆದು ಹೋಗಿತ್ತು. ವ್ಯಾಪಾರದ ಸಲುವಾಗಿ ಪುಣೆ ಮೂಲದ ಉದ್ಯಮಿಯಾದ ಸಂದೀಪ್ ಕಾಂಬ್ಳೆ ಕೋಲ್ಕತ್ತಾಗೆ ಆಗಾಗ ಬರ್ತಿದ್ದ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಿಮಾನ ನಿಲ್ದಾಣದ ರೆಸ್ಟೋರೆಂಟ್ಗೆ ಊಟಕ್ಕೆ ಅಂತ ಹೋಗಿ ಬರ್ತಿದ್ದ. ಆ ರೆಸ್ಟೋರೆಂಟ್ ಮ್ಯಾನೇಜರ್ ಆಗಿದ್ದ ಅಂಜಲಿ ಶಾ ಹಿಂದಿ, ಇಂಗ್ಲಿಷ್ ಮತ್ತು ಬಂಗಾಳಿಯನ್ನ ನಿರರ್ಗಳವಾಗಿ ಮಾತನಾಡ್ತಾ ಇದ್ದಿದ್ರಿಂದ ಸಂದೀಪ್ ಕಾಂಬ್ಳೆ ಮಹಾರಾಷ್ಟ್ರದಲ್ಲಿ ಸಿಗೋ ಊಟದ ಬಗ್ಗೆ ವಿಚಾರಿಸ್ತಿದ್ದ. ಮ್ಯಾನೇಜರ್ ಆಗಿದ್ದ ಅಂಜಲಿ ಶಾ ಸಂದೀಪ್ಗೆ ಯಾವುದು ರುಚಿಯಾಗಿರುತ್ತೆ, ಮಹಾರಾಷ್ಟ್ರದವರು ಏನು ಇಷ್ಟಪಡ್ತಾರೆ ಅನ್ನೋದನ್ನ ವಿವರಿಸ್ತಿದ್ಲು. ಅವಳ ಮಾತಿಗೆ ಮರುಳಾದ ಸಂದೀಪ್, ನೀವು ತುಂಬಾ ಚೆನ್ನಾಗಿ ಮಾತನಾಡ್ತೀರಾ, ಇಲ್ಲಿ ಏನು ಮಾಡ್ಕೊಂಡಿದ್ದೀರಾ ಅಂತ ಕೇಳಿದ್ದ. ಅಲ್ಲದೆ ಊಟದ ನಡುವೆ ನನಗೆ ಅದು ಬೇಕು ಇದು ಬೇಕು ಅಂತ ನೆಪ ಹೇಳ್ಕೊಂಡು ಅಂಜಲಿ ಶಾಳನ್ನ ಕರೆದು ಅವಳನ್ನೇ ತಿನ್ನುವಂತೆ ನೋಡ್ತಿದ್ದ. ಅಲ್ಲಿಗಾಗ್ಲೇ ಇವನ ಹೊಟ್ಟೆ ಹಸಿವಿನ ಜೊತೆಗೆ ಕಾಮದ ಹಸಿವನ್ನು ಸಹ ಅಂಜಲಿ ಶಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ಲು. ಸಂದೀಪ್ ತನ್ನ ವಿಸಿಟಿಂಗ್ ಕಾರ್ಡ್ನ ಅವಳಿಗೆ ಕೊಟ್ಟು ನಿನ್ನ ನಂಬರ್ ಕೊಡು ಅಂತ ಕೇಳಿದ್ದ. ಕೋಲ್ಕತ್ತಾಗೆ ನಾನು ಆಗಾಗ ಬರ್ತಿರ್ತೀನಿ, ನಾನು ಕಾರ್ ಡೀಲಿಂಗ್ ಜೊತೆಗೆ ವಜ್ರದ ವ್ಯಾಪಾರವನ್ನು ಮಾಡ್ಕೊಂಡಿದ್ದೀನಿ ಅಂತಿದ್ದಂತೆ ಅವಳು ಶಾಕ್ ಆಗಿ ಫೋನ್ ನಂಬರ್ನ ಕೊಟ್ಟಿದ್ಲು. ನಂತರ ಪುಣೆಗೆ ಹಿಂತಿರುಗಿದ ಸಂದೀಪ್ ಏನ್ ಮಾಡ್ತಾ ಇದೀಯಾ ಅಂತ ಮೊದಲಿಗೆ ಮೆಸೇಜ್ ಮಾಡಿದ್ದ. ಅತ್ತ ಕಡೆಯಿಂದ ಅಂಜಲಿ ಶಾ ಸಹ ಮೆಸೇಜ್ ಮಾಡೋಕೆ ಶುರು ಮಾಡ್ತಿದ್ದಂತೆ ನೇರವಾಗಿ ಮಾತಿಗೆ ಬಂದು ನೀನಂದ್ರೆ ನನಗೆ ಇಷ್ಟ ಅಂತ ಡೈರೆಕ್ಟ್ ಆಗಿ ಕೇಳಿದ್ದ. ಅಲ್ಲದೆ ನಿನಗಾಗಿ ಒಂದು ವಜ್ರದ ಉಂಗುರವನ್ನ ಕೊಡ್ತೀನಿ, ಬರ್ತೀಯಾ ಅಂತ ಕೇಳಿದ್ದ. ಆಗ ನಾನು ಕೆಲಸದಲ್ಲಿದ್ದೀನಿ ಅಂತ ಅಂಜಲಿ ಶಾ ಹೇಳ್ತಿದ್ದಂತೆ ಭಾನುವಾರ ಬೆಳಗ್ಗೆ ಐದು ಗಂಟೆ ವಿಮಾನಕ್ಕೆ ಬಂದು ರಾತ್ರಿ ಒಂಬತ್ತು ಗಂಟೆಗೆ ಮತ್ತೆ ಪುಣೆಗೆ ಹಿಂತಿರುಗುವ ಫ್ಲೈಟ್ ಟಿಕೆಟ್ನ ಬುಕ್ ಮಾಡಿದ್ದ.
ಬಿಸ್ನೆಸ್ ಕ್ಲಾಸ್ನಲ್ಲಿ ಟಿಕೆಟ್ ಬುಕ್ ಮಾಡ್ತೀನಿ, ದುಬಾರಿಯಾದ ವಜ್ರದುಂಗುರ ಕೊಡ್ತೀನಿ ಅಂತಿದ್ದಂತೆ ಅಂಜಲಿ ಶಾ ಓಕೆ ಅಂದಿದ್ಲು. ಅಲ್ಲಿಗಾಗ್ಲೇ ವಿಕಾಸ್ ಜೊತೆ ಲವ್ ಅಲ್ಲಿದ್ರು ಸಹ ಪರಿಚಯವಾದ ಎರಡನೇ ದಿನಕ್ಕೆ ಸಂದೀಪ್ಗಾಗಿ ಅಂಜಲಿ ಪುಣೆಗೆ ಹೋಗಿದ್ಲು. ಅಲ್ಲಿ ಅವಳಿಗಾಗಿ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಒಂದು ರೂಮ್ ನ ಬುಕ್ ಮಾಡಿದ್ದ. ಮೊದಲ ಸಲ ಆ ಹೋಟೆಲ್ಗೆ ಹೋದ ಅಂಜಲಿಗೆ ಐದು ಲಕ್ಷ ರು ಬೆಲೆ ಬಾಳುವ ವಜ್ರದ ಉಂಗುರವನ್ನ ಅವಳ ಕೈ ಬೆರಳಿಗೆ ತೊಡಿಸಿದ್ದ. ಜೊತೆಗೆ ಹೊಸ ಐಫೋನ್ ಬೇರೆ ಗಿಫ್ಟ್ ಕೊಟ್ಟಿದ್ದ. ಇದನ್ನೆಲ್ಲ ಅರ್ಥ ಮಾಡಿಕೊಂಡ ಅಂಜಲಿ ಶಾ ಅಂದು ಸಂದೀಪ್ಗೆ ಏನು ಬೇಕೋ ಅದನ್ನ ಕೊಟ್ಟಿದ್ಲು. ಹೀಗೆ ಒಂದು ದಿನಕ್ಕೆ ಅಂತ ಹೋದವಳು ಮೂರು ದಿನಗಳ ಕಾಲ ಅದೇ ಹೋಟೆಲ್ನಲ್ಲಿ ಕಾಮದಾಹದ ದಣಿವು ತೀರೋವರೆಗೂ ಎಂಜಾಯ್ ಮಾಡಿದ್ಲು. ಇಲ್ಲಿಂದ ಇಬ್ಬರ ಸ್ನೇಹ ಚೆನ್ನಾಗಿ ಮುಂದುವರೆದಿತ್ತು. ಯಾವುದೇ ಅಗತ್ಯವಿದ್ರೂ ಬೇಕಾದಷ್ಟು ಹಣವನ್ನ ಸಂದೀಪ್ನಿಂದ ಅಂಜಲಿ ಕೇಳಿ ತಗೊಳ್ತಿದ್ಲು. ಅವನು ಸಹ ಇವಳಿಗೆ ಲಕ್ಷ ಲಕ್ಷ ಹಣವನ್ನ ಅವಳು ಕೇಳಿ ಕೇಳಿದಾಗ್ಲೆಲ್ಲ ಕೊಡ್ತಿದ್ದ. ಅಂಜಲಿಗೆ ಸಂದೀಪ್ ಶುಗರ್ ಡ್ಯಾಡಿಯಾಗಿದ್ದ. ಮತ್ತೊಂದ್ ಕಡೆ ವಿಕಾಸ್ ಯಂಗ್ ಲವರ್ ಬೇರೆ ಇದ್ದಿದ್ರಿಂದ ಇವರಿಬ್ಬರ ಜೊತೆ ಎಂಜಾಯ್ ಮಾಡೋಕೆ ಶುರು ಮಾಡಿದ್ಲು. ಆದ್ರೆ ಭವಿಷ್ಯದಲ್ಲಿ ವಿಕಾಸ್ನೇ ಮದುವೆಯಾಗಬೇಕು ಅಂತ ಡಿಸೈಡ್ ಮಾಡಿದ್ಲು. ಆದ್ರೆ ದೇಹದ ವಿಚಾರದಲ್ಲಿ ಮಾತ್ರ ಇಬ್ಬರ ಜೊತೆಗೂ ಎಂಜಾಯ್ ಮಾಡ್ತಿದ್ಲು. ಸಂದೀಪ್ ವ್ಯವಹಾರದ ಅಗತ್ಯವಿಲ್ಲದಿದ್ರು ಅಂಜಲಿಶಾ ಜೊತೆ ಎಂಜಾಯ್ ಮಾಡೋಕೆ ಅಂತಾನೆ ತಿಂಗಳಿಗೆ ನಾಲ್ಕು ಸಲ ಕೋಲ್ಕತ್ತಾಗೆ ಬರ್ತಿದ್ದ. ಏರ್ಪೋರ್ಟ್ ಬಳಿ ಇದ್ದ ಸ್ಟಾರ್ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿ ಅಂಜಲಿಯನ್ನ ಅಲ್ಲಿಗೆ ಕರೆಸಿಕೊಂಡು ಎಂಜಾಯ್ ಮಾಡ್ತಿದ್ದ. ಅಂಜಲಿಗೆ ಬೆಳಗ್ಗಿನ ಡ್ಯೂಟಿ ಇದ್ರೆ ಅವನು ಮಧ್ಯಾಹ್ನದ ವೇಳೆಗೆ ಕೋಲ್ಕತ್ತಾವನ್ನ ತಲುಪ್ತಿದ್ದ. ಇವಳು ಮಧ್ಯಾಹ್ನ ಶಿಫ್ಟ್ ಮುಗಿಸಿಕೊಂಡು ತಕ್ಷಣ ಕ್ಯಾಬ್ ಮಾಡಿಕೊಂಡು ಸಂದೀಪ್ಗಾಗಿ ಸ್ಟಾರ್ ಹೋಟೆಲ್ಗೆ ಬರ್ತಿದ್ಲು. ಬಳಿಕ ಅದೇ ಹೋಟೆಲ್ನಲ್ಲಿ ಇಬ್ರು ಸೇರಿ ಮಂಚವನ್ನ ಸವೆಸ್ತಿದ್ರು. ಹೀಗೆ ಸಂದೀಪ್ ಕರೆದಾಗ್ಲೆಲ್ಲ ಬರ್ತಿದ್ದ ಅಂಜಲಿಶಾ ಅವನ ಕಾಮದಾಹವನ್ನ ತೀರಿಸಿ ಅವನ ಹತ್ರ ಸಿಕ್ಕಷ್ಟು ಕಾಸು ಕಿತ್ಕೊಂಡು ಹೋಗ್ತಿದ್ಲು. ಹೀಗೆ ಸಿಕ್ಕ ಸಿಕ್ಕಾಗ್ಲೆಲ್ಲ ಅಂಜಲಿಶಾ ಜೊತೆ ಎಂಜಾಯ್ ಮಾಡ್ತಿದ್ದ ಸಂದೀಪ್ ಇಲ್ಲೇ ಒಂದು ದೊಡ್ಡ ತಪ್ಪನ್ನ ಮಾಡಿದ್ದ. ಅಂಜಲಿಶಾ ಕೊಡ್ತಿದ್ದ ಸುಖ ಅವನಿಗೆ ಜೀವನ ಪರ್ಯಂತ ಬೇಕು ಅಂತ ಬಯಸಿದ್ದ. ತನಗೆ ಹೆಂಡತಿ ಹಾಗೂ ಹದಿಮೂರು ವರ್ಷದ ಮಗನಿದ್ರು ಅಂಜಲಿ ನನಗೆ ಸ್ವಂತವಾಗ್ಬೇಕು ಅಂತ ಅನ್ಕೊಂಡು ಒಂದು ದಿನ ಅವಳೊಂದಿಗೆ ಎಂಜಾಯ್ ಮಾಡಿದ ನಂತರ ಅವನು ಮನಸ್ಸಲ್ಲಿರೋ ಮಾತನ್ನ ಹೇಳಿದ್ದ. ನೀನಂದ್ರೆ ನನಗೆ ಹುಚ್ಚು, ನಿನ್ನನ್ನ ಬಿಟ್ಟು ಒಂದು ದಿನವೂ ಇರೋಕೆ ಸಾಧ್ಯವಿಲ್ಲ, ನನ್ನನ್ನ ಮದುವೆಯಾಗ್ತೀಯ ಅಂತ ಡೈಮಂಡ್ ರಿಂಗ್ನ ಇವಳ ಕೈಗೆ ತೊಡಿಸಿದ್ದ. ಉಂಗುರ ತೊಡಿಸೋವರೆಗೂ ಸುಮ್ಮನಿದ್ದ ಅಂಜಲಿಶಾ ಮದುವೆಯಾಗೋಕೆ ನಿರಾಕರಿಸಿದ್ಲು. ನನಗೆ ಈಗಾಗ್ಲೇ ಬಾಯ್ ಫ್ರೆಂಡ್ ಇದ್ದಾನೆ, ಅವನ ಹೆಸರು ವಿಕಾಸ್ ಅಂತ, ನಾನು ಅವನನ್ನೇ ಮದುವೆಯಾಗೋದು ಅಂತ ಅಂಜಲಿ ಕೂಲಾಗೆ ಹೇಳಿದ್ಲು. ಅಲ್ಲದೆ ನಿನಗೆ ಬೇಕು ಅಂದಾಗ್ಲೆಲ್ಲ ಬಂದು ಸುಖ ಕೊಡ್ತೀನಿ, ಆದ್ರೆ ಮದುವೆ ಮಾತ್ರ ಆಗೋದಿಲ್ಲ ಅಂತ ಹೇಳಿದ್ಲು. ಇದನ್ನ ಸಂದೀಪ್ ಒಪ್ಪಿರ್ಲಿಲ್ಲ. ನನಗೆ ನೀನು ಬೇಕು, ಅವನನ್ನ ಬಿಟ್ಟು ನನ್ನ ಮದುವೆಯಾಗು, ನಿನಗೆ ಒಂದು ಕೋಟಿ ಹಣ ಕೊಡ್ತೀನಿ, ಅದನ್ನ ಅವನಿಗೆ ಕೊಟ್ಟು ನಿನ್ನಿಂದ ದೂರ ಆಗೋಕೆ ಹೇಳು ಅಂತ ಹೇಳಿದ್ದ. ಆದ್ರೆ ಅಂಜಲಿ ಮಾತ್ರ ಇದಕ್ಕೆ ಒಪ್ಪಿರ್ಲಿಲ್ಲ. ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಅವನನ್ನ ಲವ್ ಮಾಡ್ತಾ ಇದ್ದೀನಿ, ನನಗೆ ವಿಕಾಸ್ ಬೇಕು ಅಂತ ಇವನ ಮುಂದೆನೆ ಹಠ ಹಿಡಿದಿದ್ಲು. ಅದಕ್ಕೆ ಬೇಸರಗೊಂಡ ಸಂದೀಪ್, ನಿನಗೆ ಪುಣೆಯಲ್ಲಿ ದೊಡ್ಡ ಬಂಗಲೆ ಹಾಗೂ ಕಾರು, ಜೀವನ ಪರ್ಯಂತ ಸುಖವಾಗಿ ಇರುವಷ್ಟು ಹಣವನ್ನ ನಿನ್ನ ಅಕೌಂಟ್ಗೆ ಹಾಕ್ತೀನಿ, ಅಲ್ಲದೆ ನಿನ್ನನ್ನು ನೋಡ್ಕೊಳ್ಳೋಕೆ ಕೆಲಸದವರನ್ನ ಇಟ್ಟು ಚೆನ್ನಾಗಿ ನೋಡ್ಕೊಳ್ತೀನಿ, ನನ್ನ ಮದುವೆಯಾಗು ಅಂತ ಸಂದೀಪ್ ಪರಿಪರಿಯಾಗಿ ಕೇಳ್ಕೊಂಡಿದ್ದ. ಆದ್ರೂ ಇವಳು ಅದಕ್ಕೆ ಒಪ್ಪಿರ್ಲಿಲ್ಲ. ಅಲ್ಲಿಗಾಗ್ಲೇ ಇವನ ಹತ್ರ ಬೇಕಾದಷ್ಟು ಹಣವನ್ನ ಪೀಕಿದ್ರಿಂದ ಇವನ ಸಹವಾಸವನ್ನ ಬಿಟ್ಬಿಡ್ಬೇಕು ಅಂತ ಅಂಜಲಿಶಾ ನಿರ್ಧರಿಸಿದ್ಲು. ಆದ್ರೆ ಸಂದೀಪ್ ಮಾತ್ರ ಅವಳು ಕೊನೆಯವರೆಗೂ ನನ್ನ ಜೊತೆಲೇ ಇರ್ತಾಳೆ ಅಂತ ಅನ್ಕೊಂಡಿದ್ದ.
ಅವಳು ಕೇಳಿದಷ್ಟು ಹಣ, ವಜ್ರದ ಉಂಗುರ, ಐಫೋನ್ ಅಂತ ಎಲ್ಲ ಕೊಟ್ಟು ಅವಳ ಮೇಲೆ ಹುಚ್ಚು ಪ್ರೀತಿಯನ್ನ ಬೆಳೆಸಿಕೊಂಡಿದ್ದ. ತನ್ನ ವ್ಯಾಪಾರವನ್ನ ಅವನ ಬಳಿ ಕೆಲಸ ಮಾಡ್ತಿದ್ದ ಉದ್ಯೋಗಿಯೊಬ್ಬನಿಗೆ ಒಪ್ಪಿಸಿ ಕೋಲ್ಕತ್ತಾಗೆ ವಾರಕ್ಕೆರಡು ದಿನ ಬಂದು ಬೀಡು ಬಿಟ್ಟಿರ್ತಿದ್ದ. ಶನಿವಾರ ಬೆಳಗ್ಗೆ ಪುಣೆಗೆ ಬಂದು ಅಂಜಲಿ ಜೊತೆಗೆ ಎಂಜಾಯ್ ಮಾಡಿ ಮಂಗಳವಾರ ಬೆಳಗ್ಗೆ ಕೋಲ್ಕತ್ತಾಗೆ ಹೋಗ್ತಿದ್ದ. ಅವಳು ಅವನಿಗೆ ಬೇಕಾಗಿರೋದನ್ನ ಕೊಟ್ಟು ಲಕ್ಷ ಲಕ್ಷ ಹಣವನ್ನ ತಗೊಳ್ತಿದ್ಲು. ಆದ್ರೆ ಸ್ವಲ್ಪ ದಿನಗಳ ನಂತರ ಅಂಜಲಿ ತನಗೆ ಸಿಗೋದಿಲ್ಲ ಅಂತ ಗೊತ್ತಾಗಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ನೀನು ನನಗೆ ಬೇಕೇ ಬೇಕು ಅಂತ ಹಠ ಹಿಡಿದಿದ್ದ. ಆದ್ರೆ ಏನೇ ಮಾಡಿದ್ರು ಸರಿ, ಕೋಟಿ ಕೋಟಿ ಹಣದಾಸೆ ತೋರಿಸಿದ್ರು ಸಹ ಅಂಜಲೀಶಾ ಸಂದೀಪ್ನ ಮದುವೆಯಾಗೋಕೆ ಒಪ್ಪಿರ್ಲಿಲ್ಲ. ಅಲ್ಲದೆ ನಾನು ವಿಕಾಸ್ನ ಮದುವೆಯಾಗಿ ಮಕ್ಕಳನ್ನ ಪಡೀಬೇಕು ಅಂತಿದ್ದೀನಿ ಅಂತ ಇವನ ಮುಂದೆ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ಲು. ಇದಕ್ಕೆ ಕೋಪಗೊಂಡಿದ್ದ ಸಂದೀಪ್, ನೀನು ನನ್ನನ್ನ ಮದುವೆಯಾಗದೆ ಹೋದ್ರೆ ನನ್ನ ಹತ್ರ ಎಂಜಾಯ್ ಮಾಡಿದ ವಿಡಿಯೋ ಹಾಗೂ ಫೋಟೋಗಳನ್ನ ನಿನ್ನ ಬಾಯ್ ಫ್ರೆಂಡ್ಗೆ ಕಳಿಸೋದಾಗಿ ಹೆದರಿಸಿದ್ದ. ನೀನು ನನ್ನ ಮದುವೆಯಾಗದಿದ್ರೆ ಇನ್ನು ಯಾರನ್ನು ಮದುವೆಯಾಗಬಾರ್ದು, ಹಾಗೆ ಮಾಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿದ್ದ. ಅವಳು ಎಷ್ಟೇ ಕೇಳ್ಕೊಂಡ್ರು ಸಂದೀಪ್ ಮಾತ್ರ ಬದಲಾಗಿರ್ಲಿಲ್ಲ. ಇದರಿಂದ ಬೇಸರಗೊಂಡಿದ್ದ ಅಂಜಲಿ ಸಂದೀಪ್ನ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ಲು. ಅವನು ಫೋನ್ ಮಾಡಿದ್ರು ರಿಸೀವ್ ಮಾಡದೆ ಸುಮ್ಮನಿರ್ತಿದ್ಲು. ಇದಕ್ಕೆ ಕೋಪಗೊಂಡ ಸಂದೀಪ್ ಎಷ್ಟೇ ಹೇಳಿದ್ರು ಅಂಜಲಿ ನನ್ನ ಮಾತನ್ನ ಕೇಳ್ತಿಲ್ಲ ಅಂತ ವಿಕಾಸ್ ವಾಟ್ಸಪ್ಗೆ ಅಂಜಲಿ ಜೊತೆಗಿನ ರಸಗಳಿಗೆಯ ವಿಡಿಯೋಗಳನ್ನ ಕಳಿಸಿದ್ದ. ಹೀಗೆ ಫೋಟೋ ಹಾಗೂ ವಿಡಿಯೋಗಳನ್ನ ಕಳಿಸ್ತಿದ್ದಂತೆ ಇಲ್ಲಿಂದಲೇ ಕತೆ ಬದಲಾಗಿ ಹೋಗಿತ್ತು. ತನ್ನ ಪ್ರೇಯಸಿಯ ರಸಗಳಿಗೆಯ ವಿಡಿಯೋಗಳನ್ನು ನೋಡಿದ ವಿಕಾಸ್ ಅಂಜಲಿ ಜೊತೆ ಕಾಳಗಕ್ಕೆ ಬಿದ್ದಿದ್ದ. ಇದರಿಂದ ಅವನು ಅಂಜಲಿ ಮೇಲೆ ಕೈ ಸಹ ಮಾಡಿದ್ದ. ಆಗ ಅಂಜಲಿ ಕಣ್ಣೀರು ಹಾಕ್ತಾ, ಅವನು ನನಗೆ ಬೆದರಿಕೆ ಹಾಕ್ತಿದ್ದಾನೆ, ನಾನು ತಪ್ಪು ಮಾಡಿದ್ದೀನಿ ನಿಜ, ಆದ್ರೆ ನಿನ್ನ ಬಿಟ್ಟು ಇನ್ಯಾರನ್ನು ಮದುವೆಯಾಗೋದಿಲ್ಲ ಅಂತ ಹೇಳಿದ್ದಕ್ಕೆ ಹೀಗೆ ಹಿಂಸೆ ಕೊಡ್ತಿದ್ದಾನೆ ಅಂತ ಹೇಳಿದ್ಲು. ಅಲ್ಲದೆ ನಿನಗೆ ಕೊಟ್ಟಿದ್ದ ಹತ್ತು ಲಕ್ಷ ಕೂಡ ಅವನು ಕೊಟ್ಟಿದ್ದೆ, ನಾವು ಮನೆ ತಗೊಳ್ಳೋದಕ್ಕೆ ಕೂಡಿಟ್ಟ ಹಣ ಕೂಡ ಸಂದೀಪ್ ಕೊಟ್ಟಿದ್ದೆ ಅಂತ ಹೇಳಿದ್ಲು. ಈಗ ನನ್ನ ಮದುವೆಯಾಗು ಅಂತ ಹೆದರಿಸ್ತಿದ್ದಾನೆ ಅಂತಾನು ಅವನು ಮಾಡಿದ ವಾಟ್ಸಪ್ ಮೆಸೇಜ್ಗಳನ್ನ ತೋರಿಸಿದ್ಲು. ಇದರಿಂದ ವಿಕಾಸ್ ಒಂದು ಐಡಿಯಾ ಹಾಕಿದ್ದ. ಅವನನ್ನ ಹೋಟೆಲ್ಗೆ ಕರೆಸುವಂತೆ ಹೇಳಿದ್ದ. ನಿದ್ರೆ ಮಾತ್ರೆಯನ್ನ ಬೆರೆಸಿದ್ದ ಸ್ವೀಟ್ನ ಅಂಜಲೀಶಾ ಮೂಲಕ ಕೊಟ್ಟು ಕಳಿಸಬೇಕು ಅನ್ನೋದು ಇವನ ಪ್ಲಾನ್ ಆಗಿತ್ತು. ಅದನ್ನ ಅವನು ತಿಂದು ನಿದ್ರೆಗೆ ಜಾರಿದ ನಂತರ ಅವನ ಫೋನ್ನಲ್ಲಿರೋ ಪ್ರತಿಯೊಂದು ಡೇಟಾವನ್ನ ಡಿಲೀಟ್ ಮಾಡೋಣ, ಇಲ್ಲದಿದ್ರೆ ಫೋನ್ನ ಕದ್ದು ಪರಾರಿಯಾಗೋಣ ಅಂತ ವಿಕಾಸ್ ಐಡಿಯಾ ಕೊಟ್ಟಿದ್ದ. ಆದ್ರೆ ಅವನ ಹತ್ರ ಇದ್ದಿದ್ದು ಐಫೋನ್ ಆಗಿದ್ದ ಕಾರಣ ಅದರಲ್ಲಿ ನಾವು ಡೇಟಾವನ್ನ ಡಿಲೀಟ್ ಮಾಡಿದ್ರು ಕ್ಲೌಡ್ನಲ್ಲಿರುತ್ತೆ ಅಂತ ಅಂಜಲೀಶಾ ಹೇಳಿದ್ಲು. ಇದರಿಂದ ಅವನನ್ನ ಹೊಡೆದಾದ್ರೂ ಸರಿ ಮೊಬೈಲ್ನಲ್ಲಿರೋ ಡೇಟಾವನ್ನ ಡಿಲೀಟ್ ಮಾಡಿಸ್ತೀನಿ ಅಂತ ವಿಕಾಸ್ ಹೇಳಿದ್ದ. ಇದಕ್ಕೆ ಅಂಜಲಿ ಶಾ ಕೂಡ ಸರಿ ಅಂದಿದ್ಲು. ಅಂಜಲಿ ಶಾ ಕೋಲ್ಕತ್ತಾಗೆ ಬರುವಂತೆ ಸಂದೀಪ್ನ ಕರೆದಿದ್ಲು. ಆದ್ರೆ ನಾನು ಬಿಸಿನೆಸ್ ಮೇಲೆ ಗುವಾಹಟಿಗೆ ಹೋಗ್ತಿದ್ದು, ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದ. ಆಗ ಅಂಜಲಿ ಶಾ ನನಗೆ ನಿನ್ನ ಜೊತೆ ಎಂಜಾಯ್ ಮಾಡಬೇಕು ಅಂತ ಅನಿಸ್ತಿದೆ ಅಂದಿದ್ಲು. ನೀನಿಲ್ಲದೆ ನನಗೆ ಬೇಜಾರಾಗ್ತಿದೆ, ನಿನ್ನ ನಾನು ತಕ್ಷಣ ಭೇಟಿಯಾಗಬೇಕು ಅಂತ ಕಾಮದ ದನಿಯಿಂದ ಅವನನ್ನ ಕರೆದಿದ್ಲು. ಇದಕ್ಕೆ ತಕ್ಷಣ ಅವನು ಅಂಜಲಿ ಶಾಗೆ ಗುವಾಹಟಿಯ ಟಿಕೆಟ್ಗಳನ್ನ ಬುಕ್ ಮಾಡಿದ್ದ. ನಾನು ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಇರ್ತೀನಿ, ಇಲ್ಲಿಗೆ ಬಾ ಅಂತ ಆಹ್ವಾನಿಸಿದ್ದ. ಆಗ ಅಂಜಲಿ ಶಾ ತನ್ನ ಪ್ರಿಯಕರನೊಂದಿಗೆ ಗುವಾಹಟಿಗೆ ಹೋಗಿದ್ಲು. ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ವಿಮಾನ ನಿಲ್ದಾಣದಲ್ಲಿ ಇಬ್ರು ಬೇರೆ ಬೇರೆಯಾಗಿ ಹೊರಗೆ ಬಂದಿದ್ರು. ವಿಕಾಸ್ ಕೂಡ ಅದೇ ಹೋಟೆಲ್ಗೆ ಬಂದಿದ್ದ.
ಮಧ್ಯಾಹ್ನ ಹನ್ನೆರಡೂವರೆ ಸುಮಾರಿಗೆ ಸಂದೀಪ್ ಇದ್ದ ರೂಮ್ಗೆ ಅಂಜಲಿಶಾ ಬಂದಿದ್ಲು. ಅವಳು ಬರ್ತಿದ್ದಂತೆ ಶೃಂಗಾರ ನಡೆಸೋಕೆ ಸಂದೀಪ್ ಒತ್ತಡ ಹಾಕಿದ್ದ. ಆದ್ರೆ ನಾನು ಮೊದಲು ಫ್ರೆಶ್ ಆಗ್ತೀನಿ, ಆಮೇಲೆ ನಾನು ತಂದಿರೋ ಸ್ವೀಟ್ನ ತಿನ್ನು ಅಂತ ಹೇಳಿದ್ಲು. ಅವಳು ಫ್ರೆಶ್ ಆಗಿ ಹೊರಗೆ ಬರ್ತಿದ್ದಂತೆ ಲಡ್ಡುವನ್ನ ಸಂದೀಪ್ ಬಾಯಿಗಿಟ್ಟಿದ್ಲು. ನನಗೆ ಸ್ವೀಟ್ ಇಷ್ಟವಿಲ್ಲ ಅಂದ್ರು ಕೇಳದೆ ಅವಳೇ ಇವನಿಗೆ ಎರಡು ಮೂರು ಲಡ್ಡು ತಿನ್ನಿಸಿದ್ಲು. ಲಡ್ಡು ತಿಂದ ಸ್ವಲ್ಪ ಸಮಯದ ನಂತರ ನನಗೆ ಯಾಕೋ ನಿದ್ರೆ ಬಂದಂತೆ ಆಗ್ತಿದೆ ಅಂತ ಸಂದೀಪ್ ಅಂದಿದ್ದ. ತಕ್ಷಣ ಅಂಜಲಿಶಾ ತನ್ನ ಲವರ್ಗೆ ಕಾಲ್ ಮಾಡಿ ರೂಮ್ಗೆ ಕರೆಸಿಕೊಂಡಿದ್ಲು. ಅಂಜಲಿಶಾ ಕಾಲ್ ಮಾಡ್ತಿದ್ದಂತೆ ಸಂದೀಪ್ ಇದ್ದ ರೂಮ್ಗೆ ವಿಕಾಸ್ ಓಡೋಡಿ ಬಂದಿದ್ದ. ವಿಕಾಸ್ನ ನೋಡಿ ಸಂದೀಪ್ ತಲೆಗೆ ಹತ್ತಿದ್ದ ಮಂಪರು ಇಳಿದು ಹೋಗಿತ್ತು. ತನ್ನ ರೂಮ್ನಿಂದ ಹೊರಗೆ ಹೋಗುವಂತೆ ವಿಕಾಸ್ಗೆ ಸಂದೀಪ್ ಬೆದರಿಕೆ ಹಾಕಿದ್ದ. ಆಗ ವಿಕಾಸ್ ಸಂದೀಪ್ಗೆ ನಿನ್ನ ಫೋನಲ್ಲಿರೋ ಫೋಟೋ ಹಾಗೂ ವಿಡಿಯೋಗಳನ್ನ ಡಿಲೀಟ್ ಮಾಡು, ಆಗ ನಾವು ಇಲ್ಲಿಂದ ಹೋಗ್ತೀವಿ ಅಂತ ಅಂದಿದ್ದ. ಇದೇ ವಿಚಾರಕ್ಕೆ ಮೂವರ ನಡುವೆ ಮಾತಿನ ಕಾಳಗ ಬೆಳೆದು ಹೊಡೆದಾಟ ಕೂಡ ಶುರುವಾಗಿತ್ತು. ಸಂದೀಪ್ಗೆ ಸ್ವಲ್ಪ ಮಂಪರು ಹೆಚ್ಚಾಗಿದ್ದ ಕಾರಣ ವಿಕಾಸ್ ಜೊತೆ ಜಗಳ ಮಾಡುವ ಶಕ್ತಿ ಅವನಿಗಿರ್ಲಿಲ್ಲ. ಆಗ ಕೆಳಗೆ ಬಿದ್ದ ಸಂದೀಪ್ನ ತನ್ನ ಬೂಟು ಕಾಲಿನಿಂದ ವಿಕಾಸ್ ಒದ್ದಿದ್ದ. ತಲೆಯನ್ನ ನೆಲದ ಮೇಲೆ ಹಾಕಿ ಚಚ್ಚಿದ್ದ. ಮುಖದ ಮೇಲೆ ಗಟ್ಟಿಯಾಗಿ ಹೊಡೆದಿದ್ರಿಂದ ಹೆಚ್ಚು ರಕ್ತಸ್ರಾವವಾಗಿತ್ತು. ಬಳಿಕ ಸಂದೀಪ್ ಹತ್ರ ಇದ್ದ ಫೋನ್ ಹಾಗೂ ಹಣವನ್ನ ತಗೊಂಡ ಇವರಿಬ್ರು ರೈಲ್ವೆ ಸ್ಟೇಷನ್ಗೆ ಬಂದಿದ್ರು. ಅಲ್ಲಿ ಪೊಲೀಸರನ್ನ ನೋಡಿ ಹೆದರಿದ ಇವರು ಪಶ್ಚಿಮ ಬಂಗಾಳಕ್ಕೆ ಹೋದ್ರೆ ಪೊಲೀಸರ ಕೈಗೆ ಸಿಗೋದಿಲ್ಲ ಅಂತ ಪ್ಲಾನ್ ಹಾಕಿದ್ರು. ತಕ್ಷಣ ಫೋನ್ನಲ್ಲಿ ಫ್ಲೈಟ್ ಟಿಕೆಟ್ ನ ಬುಕ್ ಮಾಡಿ ಏರ್ಪೋರ್ಟ್ಗೆ ಬಂದಿದ್ರು. ನಾವು ಸಿಕ್ಕಾಕೊಳ್ಳೋದಿಲ್ಲ ಅಂತಾನೆ ತುಂಬಾ ಉತ್ಸಾಹದಿಂದ ಇದ್ರು. ಆದ್ರೆ ಫೋನ್ ನಲ್ಲಿ ಟಿಕೆಟ್ ನ ಬುಕ್ ಮಾಡಿರೋ ವಿಷಯ ತಿಳಿತಿದ್ದಂತೆ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ರು. ಏರ್ಪೋರ್ಟ್ ನಲ್ಲಿ ಬೀಡು ಬಿಟ್ಟಿದ್ದ ಕ್ರೈಮ್ ಟೀಮ್ ಕೈಗೆ ಇವರಿಬ್ರು ಸಿಕ್ಕಿ ಬಿದ್ದಿದ್ರು. ವಾಸ್ತವವಾಗಿ ಸಂದೀಪ್ನ ಕೊಲೆ ಮಾಡೋದು ಇವರ ಉದ್ದೇಶವಾಗಿರ್ಲಿಲ್ಲ. ರೂಮಲ್ಲಿ ಹೊಡೆದಾಟ ನಡೀತಿರ್ಬೇಕಾದ್ರೆ ಸಂದೀಪ್ ಮತ್ತಲ್ಲೇ ಅಂಜಲಿ ನನ್ನ ಹುಡುಗಿ, ಅವಳ ಹತ್ರ ನಾನು ಎಷ್ಟು ಸಲ ಎಂಜಾಯ್ ಮಾಡಿದ್ದೇನೆ, ನೀನು ಮದುವೆಯಾಗಿ ಇನ್ನೇನು ಮಾಡ್ತೀಯ ಅಂತ ವಿಕಾಸ್ನ ಕೇಳಿದ್ದ. ಇದರಿಂದ ಕೋಪಗೊಂಡ ವಿಕಾಸ್ ಸಂದೀಪ್ನ ಥಳಿಸಿದ್ದ. ಹೀಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದ್ರಿಂದ ವಿಕಾಸ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದ. ಕೊನೆಗೆ ವಿಕಾಸ್ ಜೈಲು ಪಾಲಾಗೋದರ ಜೊತೆಗೆ ಇವನ ಪ್ರೇಯಸಿ ಅಂಜಲಿ ಕೂಡ ಜೈಲು ಪಾಲಾದ್ಲು. ಅಂಜಲಿ ಹಣಕ್ಕಾಗಿ ಸಂದೀಪ್ ಜೊತೆ ಸಂಬಂಧವನ್ನ ಇಟ್ಕೊಂಡಿದ್ಲು. ಸಂದೀಪ್ ಇವಳು ಕೊಡ್ತಿದ್ದ ಸುಖಕ್ಕಾಗಿ ಹೆಂಡತಿ ಮಗನನ್ನ ಮರೆತಿದ್ದ. ಇವತ್ತು ಇಹಲೋಕವನ್ನ ತ್ಯಜಿಸಿದಾನೆ. ಆದ್ರೆ ಇವರಿಬ್ಬರ ಮಧ್ಯದಲ್ಲಿ ಬಕರ ಆಗಿದ್ದು ಮಾತ್ರ ವಿಕಾಸ್ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.